ವೀಕ್ಷಕರೇ, ನಾನಿವತ್ತು ತುಮಕೂರಿಗೆ ಬಂದಿದ್ದೀನಿ. ತುಮಕೂರಿನ ಎ ಪಿ ಎಂ ಸಿ ಯಾರ್ಡಲ್ಲಿ ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ನನ್ನ ಒಂದು ಹಸ್ತಪ್ರತಿ ಬಿಡುಗಡೆಯಾಗುತ್ತೆ. ಈಗ ನೆಲಮಂಗಲದ ಗೋವಿಂದರಾಜು ಅವರು ಕುರಿ ಸಾಕಾಣಿಕೆಯಲ್ಲಿ ಸುಮಾರು ವರ್ಷಗಳಿಂದ ಕುರಿ ಸಾಕಾಣಿಕೆ ಮತ್ತು ಕುರಿ ಮಾರಾಟದಲ್ಲಿ ತುಂಬ ತೊಡಗಿದ್ದಾರೆ. ಅವರು ನನ್ನ ಪುಸ್ತಕವನ್ನು ಬಿಡುಗಡೆ ಮಾಡಿದ್ದಾರೆ, ಹಸ್ತಪ್ರತಿ ಶೂನ್ಯದ ಅನುಸಂಧಾನ ಅಂತೇಳಿ. ಒಂದು ನೂರು ವಾಕ್ಯಗಳ ಇದು ಕಾವ್ಯ, ಶೂನ್ಯದ ಅನುಸಂಧಾನ.
ನೂರು ಪುಟಗಳ.
ಹ್ಮ್ ನೂರು ನೂರು ವಾಕ್ಯಗಳ, ನೂರು ನೂರು. ಸರ್, ಯಾವ ಸರ್ ನಿಮ್ದು?
ಸರ್, ನಮ್ದು ತ್ಯಾಮಗೊಂಡ್ಲ ಹತ್ರ ತೋಟನಹಳ್ಳಿ ಅಂತ.
ಹೌದಲ್ಲ? ಸರ್, ಏನ್ ಅನ್ಸುತ್ತೆ ಈಗ ನೀವು ಒಂದು ಪುಸ್ತಕ ಬಿಡುಗಡೆ ಮಾಡಿದೀರಾ, ಏನ್ ಅನ್ಸುತ್ತೆ ನಮ್ಮ ಬಗ್ಗೆ ನಿಮ್ಗೆ?
ಈ ಪುಸ್ತಕ ಬಿಡುಗಡೆಯಿಂದ ಹಲವಾರು ಜನಗಳಿಗೆ ಒಳ್ಳೆ ಮಾಹಿತಿ ಸಿಗುತ್ತೆ.
ಹ್ಮ್. ಹ್ಮ್ ಹ್ಮ್
ಮತ್ತೆ ಅದರಲ್ಲಿ ಇರ್ತಕ್ಕಂಥ ಸಾರಾಂಶವೆಲ್ಲ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್ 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 ಹ್ಮ್
ಅಂತಹದನ್ನೆಲ್ಲ ವಿದ್ಯಾವಂತರಾಗ್ಲಿ ವಿದ್ಯಾ ಅವಿದ್ಯಾವಂತರ ಕೇಳಿ ತಿಳ್ಕೊಂಡ್ರೆ ಅದರಲ್ಲಿ ಸಾರಾಂಶ ತುಂಬಾ ಇದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್
ಈ ಸಾರಾಂಶ ತುಂಬಾ ಇರೋದ್ರಿಂದ
ಹ್ಮ್ ಹ್ಮ್ ಹ್ಮ್
ಈ ಸಾರಾಂಶ ತುಂಬಾ ಇರೋದ್ರಿಂದ ಹ?
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಬಹಳ ಅನುಕೂಲತೆ ಆಗುತ್ತೆ.
ಹ್ಮ್ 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 ಹ್ಮ್
ಅನುಕೂಲತೆ ಆಗೋದ್ರಿಂದ ವ್ಯಾಪಾರ ಯಾವ ರೀತಿ ಮಾಡಬೇಕು, ಗುಣಮಟ್ಟದ ವ್ಯಾಪಾರ ಮಾಡಬೇಕು.
ಹ್ಮ್ ಹ್ಮ್. ಮಾಡ್ಬೇಕು. ಆಮೇಲೆ ಕನ್ನಡದ ಪ್ರಜ್ಞೆ ಬೆಳೆಯುತ್ತೆ.
ಕನ್ನಡದಲ್ಲಿ ಪ್ರಜ್ಞೆ ಬೆಳೆಯುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಕನ್ನಡಿಗರಿಗೆ ಇದೊಂದು ರಾಮಬಾಣ ಇದ್ದಂತೆ.
ಹ್ಮ್ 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 ಇಲ್ಲಿ ಹ?
ಈ ಕನ್ನಡದಲ್ಲಿ ಯಾವುದೇ ಉಚ್ಚಾರಣೆ ಆಗ್ಲಿ ಮಾಡ್ಬೇಕಂತಂದಾಗ ನಿಮ್ಮಂತ ಲೇಖಕರು
ಹ್ಮ್ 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 ಹ್ಮ್
ಮತ್ತೆ ನಿಮ್ಮಂತ ಪ್ರಜ್ಞಾ
ತೆಗೀರಿ ತೆಗೀರಿ ಅವೆಲ್ಲ ತೆಗೀರಿ.
ಪ್ರಜ್ಞಾವಂತರು
ಈ ಕಡೆ ಈ ಕಡೆ ಬನ್ನಿ. ಹ್ಮ್
ಬಹಳ ಚೆನ್ನಾಗಿರುತ್ತೆ.
ಹ್ಮ್
ಆದ್ರಿಂದ ಜ್ಞಾನ ಸಿಗುತ್ತೆ.
ಹ್ಮ್ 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 ಇದೊಂದು ಹೊಸ ಪ್ರಯೋಗ ಅಲ್ವಾ ಸಂತೆಯಲ್ಲಿ ಒಂದು ಒಂದು ಹಸ್ತಪ್ರತಿ ಬಿಡುಗಡೆ.
ಇದೊಂದು ಹೊಸ ಪ್ರಯೋಗನೂ ಹೌದು.
ಹಾ, ಹಾ.
ಸಂತೆಯಲ್ಲಿ ಈ ರೀತಿಯಾದ ಮಾಹಿತಿಯನ್ನ ತಿಳ್ಕೊಂಡ್ರೆ ಅವರಿಗೆ ಜನಗಳಿಗೆ
ಹ್ಮ್ ಹ್ಮ್ ಇದಾಗುತ್ತೆ. ಆಮೇಲೆ ಒಂದು ಕನ್ನಡದ ಪ್ರಜ್ಞೆ ಬೆಳೆಯುತ್ತೆ ಅಲ್ವಾ?
ಕನ್ನಡದ ಪ್ರಜ್ಞೆ ಬೆಳೀತದೆ
ಅಲ್ವಾ? ನನಗೆ ಸುಮಾರು ಇದರಿಂದ ಸಂತೆಯಲ್ಲಿ ಒಂದು ಹಸ್ತಪ್ರತಿನ ಬಿಡುಗಡೆ ಮಾಡ್ಬೇಕು ಅಂತೇಳಿ ಬಹಳ ಆಸೆ ಇತ್ತು.
ಹೌದು.
ನಿಮ್ ಕೈಲೇ ಮಾಡ್ಬೇಕು ಅಂತ ನೀವೇ ಸಿಕ್ಬಿಟ್ರಿ.
ತುಂಬಾ ಒಳ್ಳೇದಾಗ್ಲಿ.
ಆಗ್ಲಿ ಸರ್.
ಇದು ಇನ್ನು ಬಹಳ ಪ್ರಬುದ್ಧಮಾನವಾಗಿ ಬೆಳಿಲಿ ಇಂಥ ಪ್ರತಿಗಳು.
ಹಾ ಸರಿ.
ನೂರು, ನೂರಿಂದ ಸಾವಿರ, ಸಾವಿರದಿಂದ ಐದ್ ಸಾವಿರ ತನಕನೂ ಹೋಗ್ಲಿ.
ಆಗ್ಲಿ ಸರ್, ಒಳ್ಳೇದಾಗ್ಲಿ ಸರ್. ಧನ್ಯವಾದಗಳು ಸರ್.
ಧನ್ಯವಾದ.